ಶಕ್ತಿ ದೇವತೆಗಳಲ್ಲಿ ಅನೇಕ ದೇವಿ ದೇವತೆಗಳನ್ನು ನಾವು ನೋಡಿರುತ್ತೇವೆ. ಆದರೆ ಇವತ್ತು ನಾವು ಹೇಳುತ್ತಿರುವಂತಹ ಒಂದು ಮಹಿಮೆ ಇರುವಂತಹ ಭಕ್ತರ ಸಮೂಹ ಇಲ್ಲಿ ಹರಿದು ಬರುವಂತಹ ಒಂದು ದೇವಸ್ಥಾನ ಅಂದರೆ ಅದೇ ಕಾಟೇರಮ್ಮ ತಾಯಿಯ ದೇವಸ್ಥಾನ. ಈ ಕಾಟೇರಮ್ಮ ಯಾರು? ಈ ಕಾಟೇರಮ್ಮ ತಾಯಿಯ ಪವಾಡಗಳೇನು? ಭಕ್ತರು ಯಾಕೆ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಬರುತ್ತಾರೆ? ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನೀವು ಯಾವ ಊರಿಂದ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ನಮಗೊಂದು ಕಮೆಂಟಲ್ಲಿ ತಿಳಿಸಿ. ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ ಅಂತ ಪ್ರತ್ಯೇಕವಾಗಿ ನಾವು ರಿಪ್ಲೈ ಮಾಡಿ ತಿಳಿಸ್ಕೊಡ್ತೀವಿ. ಕಾಟೇರಮ್ಮ ದೇವಿಗೆ ಕೆಲವೆಡೆ ಬಲಿ ಕೊಟ್ಟು ಪೂಜೆ ಸಲ್ಲಿಸುವ ಆಚರಣೆಯೂ ಇದ್ದು, ಮತ್ತೆ ಕೆಲವು ಕಡೆ ಸಾತ್ವಿಕ ಪೂಜೆ ಸಲ್ಲಿಸುವ ವಿಧಾನಗಳನ್ನು ನಾವು ನೋಡಬಹುದು. ಶಕ್ತಿ ದೇವತೆಗಳಲ್ಲಿ ಒಬ್ಬಳಾದ ಕಾಟೇರಮ್ಮ ದೇವಿಯ ಪವಾಡಗಳು ಒಂದೆರಡಲ್ಲ. ಗ್ರಾಮ ದೇವತೆಯಾಗಿ ಆಯಾ ಭಾಗದ ಜನ ಜೀವನ ಸಂಕುಲದ ಕಷ್ಟಗಳನ್ನು ಪರಿಹರಿಸಿ ಜನರ ಕಲ್ಯಾಣಕ್ಕಾಗಿಯೇ ಕಾಟೇರಮ್ಮ ದೇವಿ ಹಲವೆಡೆ ನೆಲೆಸಿದ್ದಾಳೆ. ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ 4 ಕಡೆ ಕಾಟೇರಮ್ಮ ದೇವಿಯ ದೇಗುಲಗಳಿದ್ದು ತಮ್ಮದೇ ಆದ ಭಕ್ತ ವೃಂದವನ್ನು ಹೊಂದಿದ್ದಾಳೆ. ಮುಳಬಾಗಿಲಿನ 4 ದಿಕ್ಕಿನಲ್ಲೂ ತಾಯಿ ನೆಲೆಸಿದ್ದಾಳೆ. ಶಕ್ತಿ ದೇವತೆಗಳು ಒಬ್ಬಳಾಗಿದ್ದಾಳೆ. ಮುಳಬಾಗಿಲಿನ ಪಟ್ಟಣದಲ್ಲಿ 4 ದಿಕ್ಕಿನಲ್ಲಿ ಶಕ್ತಿ ದೇವತೆಗಳು ನೆಲೆಸಿದ್ದಾರೆ. ಪೂರ್ವಕ್ಕೆ ಕಾಟೇರಮ್ಮ, ಪಶ್ಚಿಮಕ್ಕೆ ನಂಜರಮ್ಮ, ಉತ್ತರಕ್ಕೆ ಕರಿಮಾರಮ್ಮ, ದಕ್ಷಿಣಕ್ಕೆ ವಿರೂಪಾಕ್ಷಿ ಮಾರಮ್ಮ ನೆಲೆಸಿದ್ದಾರೆ. ಎರಡು ವಿಧಗಳ ಆಚರಣೆಗಳನ್ನು ನಾವಿಲ್ಲಿ ನೋಡಬಹುದು. ಕಾಟೇರಮ್ಮ ದೇವಿಗೆ ಕೆಲವು ಕಡೆ ಬಲಿ ಕೊಟ್ಟು ಪೂಜೆ ಸಲ್ಲಿಸಿದರೆ ಮತ್ತೆ ಕೆಲವು ಕಡೆ ಸಾತ್ವಿಕ ಪೂಜೆಗಳನ್ನು ಕೂಡ ಮಾಡುತ್ತಾರೆ. ಶಕ್ತಿ ದೇವತೆಯಾದ ಕಾಟೇರಮ್ಮ ದೇವಿಗೆ ಹೆಚ್ಚು ಆಚರಣೆಗಳು ಅಂದರೆ ಬೇಸಿಗೆ ಕಾಲದಲ್ಲಿ ಪೂಜೆ ನಡೆಯುತ್ತಾ ಇರುತ್ತೆ. ಜನರು ತಮ್ಮ ನೋವು ನಲಿವು ಎಲ್ಲವನ್ನು ದೇವಿಯೊಂದಿಗೆ ಹಂಚಿಕೊಂಡು ಪರಿಹಾರವನ್ನು ಕಂಡುಕೊಳ್ಳುತ್ತಾರೆ. ಕಾಟೇರಮ್ಮ ದೇವಿಯ ಪ್ರತಿಷ್ಠಾಪನೆ ಮುಖ್ಯ ಕಾರಣವೆಂದರೆ ಆಯಾ ಭಾಗದ ಜನಜೀವಿಗಳ ಕಲ್ಯಾಣ ಆಗಿರುತ್ತೆ. ಹಾಗಾಗಿ ಬಲಿ ಕೊಟ್ಟು ತಮ್ಮ ಕೋರಿಕೆಯನ್ನು ಸಲ್ಲಿಸಿದ್ದಲ್ಲಿ ಇಷ್ಟಾರ್ಥಗಳು ನೆರವೇರುತ್ತೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಈ ದೇವಸ್ಥಾನಕ್ಕೆ ವರ್ಷದಲ್ಲಿ ಒಮ್ಮೆಯಾದರೂ ನೀವು ಭೇಟಿ ನೀಡುವುದರಿಂದ ಸಕಲ ಕಷ್ಟಗಳು ಪರಿಹಾರ ಆಗುವುದರ ಜೊತೆಗೆ ಮಾನಸಿಕ ನೆಮ್ಮದಿಯನ್ನು ಕಂಡುಕೊಳ್ಳುತ್ತೀರಿ. ಎಷ್ಟೋ ಕಡೆ ವಾಮಾಚಾರದಂತಹ ಕೆಟ್ಟ ಸಮಸ್ಯೆಗಳು ಮನೆಯ ಮೇಲೆ ಅಥವಾ ನಿಮ್ಮ ಮೇಲೆ ಆಗಿದ್ದಾಗ ಈ ದೇವಿ ದೇವಸ್ಥಾನಕ್ಕೆ ಬಂದು ಹರಕೆಯನ್ನು ಕಟ್ಟಿಕೊಂಡರೆ ಆಯಿತು, ಸಂಪೂರ್ಣ ಫಲ ನಿಮ್ಮದಾಗುತ್ತದೆ. ಜೀವನದಲ್ಲಿ ಹೇಳಿಕೊಳ್ಳಲಾಗದ ಅನೇಕ ಸಮಸ್ಯೆಗಳಿದ್ದಾಗ ಯಾವುದಕ್ಕೂ ಚಿಂತೆ ಮಾಡದೆ ನಮಗೆ ಒಂದು ಕರೆ ಮಾಡಿ. ಪ್ರತಿಯೊಂದು ಸಮಸ್ಯೆಗೂ ಶಾಶ್ವತವಾದ ಮತ್ತು ಉಚಿತವಾದ ಪರಿಹಾರವನ್ನು ನೀಡ್ತೀವಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.